ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಿಥುನ್ ಗುಡ್ಡೆತೋಟ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲ ಪಕ್ಷ, ನವಮಿ, ಹುಬ್ಬ ನಕ್ಷತ್ರ, 17/5/2024ನೇ ಶುಕ್ರವಾರ. ಮುಖ್ಯಾಂಶಗಳು. ಹೊಸಕೆರೆ ಸಂಭ್ರಮ 2024 ಮೇ 18ಕ್ಕೆ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ. ಸುದ್ದಿಯ ವಿವರ. ದುರ್ಗಾಶ್ರೀ ಪ್ರೊಡಕ್ಷನ್ ಹೊಸಕೆರೆ ಸಂಭ್ರಮ 2024 ಮೇ 18ರಂದು ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಸಂಜೆ 5ಕ್ಕೆ ಏರ್ಪಡಿಸಲಾಗಿದೆ ಎಂದು ದುರ್ಗಾಶ್ರೀ ಪ್ರೊಡಕ್ಷನ್ನ ಹೊಸಕೆರೆ ವೆಂಕಟೇಶ್ ಹೇಳಿದರು. ಪಟ್ಟಣದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಶಾಸಕ ಟಿಡಿ ರಾಜೇಗೌಡ ಅಧ್ಯಕ್ಷತೆ ವಹಿಸಲಿದ್ದು, ವಕೀಲ ಸುಧೀರ್ ಕುಮಾರ್ ಮೂರಳ್ಳಿ ವಿಶೇಷ ಉಪನ್ಯಾಸ ನೀಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮ್ಯಾಮ್ಕೋಸ್ ನಿರ್ದೇಶಕ ಟಿಕೆ ಪರಾಶರ, ಮಾನ್ಗಾರ್ ತ್ಯಾಗರಾಜ್, ಚಲನಚಿತ್ರ ನಿರ್ದೇಶಕ ರಾಘವೇಂದ್ರ ಮತ್ತು ಯಕ್ಷಗಾನ ಕಲಾವಿದ ಎಂಕೆ ರಮೇಶ್ ಆಚಾರ್ ಭಾಗವಹಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ಹೊಸಕೆರೆ ವೆಂಕಟೇಶ್ ಕಾದಂಬರಿ ಆಧಾರಿತ ಯೂಟ್ಯೂಬ್ ಚಲನಚಿತ್ರ ಮತ್ತು ಯಕ್ಷಗಾನ ಪ್ರಸಂಗದ ಶೀರ್ಷಿಕೆ ಅನಾವರಣ ಮಾಡಲಾಗುತ್ತದೆ. ಸಂಗೀತ ವಿದ್ವಾನ್ ಅಶೋಕ್ ಆಚಾರ್ ಮತ್ತು ಮನೋಹರ್ ಆಚಾರ್ ನೇತೃತ್ವದಲ್ಲಿ ಸಂಗೀತ ಸಂಜೆ ಏರ್ಪಡಿಸಿದ್ದು, ಗುಡ್ಡಿ ಕ್ರಾಸ್ ಚಲನಚಿತ್ರ ಪ್ರದರ್ಶನವೂ ಇರುತ್ತದೆ ಎಂದರು. ತಾಲೂಕಿನಾದ್ಯಂತ ಗುರುವಾರ ಗುಡುಗು ಸಹಿತ ಉತ್ತಮ ಮಳೆಯಾಗಿದೆ. ಕೆಲವೆಡೆ ಭಾರೀ ಗಾಳಿ ಬೀಸಿದ್ದು, ಕಾಡು ಮರ ಹಾಗೂ ಅಡಕೆ ತೋಟದಲ್ಲಿ ಅಡಕೆ ಮರ ಉರುಳಿದೆ. ಒಂದು ಗಂಟೆಗೂ ಹೆಚ್ಚು ಕಾಲ ಸುರಿದ ಮಳೆಯಿಂದ ಸಾಮಾನ್ಯ ಜನಜೀವನ ಅಸ್ತವ್ಯಸ್ತವಾಗಿತ್ತು. ಪಟ್ಟಣದ ಹನುಮಂತನಗರದ ತಿಮ್ಮಪ್ಪ ಆಚಾರ್ಯರವರ ಮನೆಯ ಸಮೀಪದಲ್ಲಿ ಮರ ಸಿಂಟೆಕ್ಸ್ ಮೇಲೆ ಬಿದ್ದು ಎರಡು ಸಿಂಟೆಕ್ಸ್ ಹಾನಿಯಾಗಿದೆ. ಮನೆಯ ಪಕ್ಕದ ಶೆಡ್ ಮೇಲೆ ಮರ ಬಿದ್ದ ಪರಿಣಾಮ ಶೀಟ್ಗಳು ಧ್ವಂಸವಾಗಿದೆ. ಗ್ರಾಮೀಣ ಪ್ರದೇಶದಲ್ಲೂ ಉತ್ತಮ ಮಳೆಯಾಗಿದೆ. ಶ್ರೀ ಚಾಮುಂಡೇಶ್ವರ ಸೇವಾ ಸಮಿತಿಯಿಂದ ಶ್ರೀ ರಾಮಾಯಣ ಮಹಾಭಾರತ ರಸಪ್ರಶ್ನೆ ಕಾರ್ಯಕ್ರಮ 18 ವರ್ಷದ ಒಳಗಿನವರಿಗಾಗಿ ಕಾರ್ಯಕ್ರಮ ನಡೆಯಲಿದ್ದು, ಕೊರೆಕಲ್ಲು ಶ್ರೀ ಚಾಮುಂಡೇಶ್ವರ ದೇವಸ್ಥಾನದಲ್ಲಿ ಮೇ 19ರಂದು ಏರ್ಪಡಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8277673302. ಮೆಣಸೆ ಗ್ರಾಮ ಪಂಚಾಯಿತಿಯ ಕಲ್ಕಟ್ಟೆಯಲ್ಲಿದ್ದ ಮೂಲತಃ ಶಿರಸಿಯವರಾದ ನಿವೃತ್ತ ಉಪನೋಂದಣಾಧಿಕಾರಿ ಎಲ್ ಸುದರ್ಶನ್, ವಯಸ್ಸು 78, ಬೆಂಗಳೂರಿನಲ್ಲಿ ಗುರುವಾರ ನಿಧನರಾದರು. ಇವರಿಗೆ ಪತ್ನಿ ಹಾಗೂ ಪುತ್ರ ಇದ್ದಾರೆ. ಉಮೇಶ್ ಪುದುವಾಳ್, ಎಚ್ಕೆ ಸುಬ್ರಹ್ಮಣ್ಯ, ಶಿವಾನಂದ ಆಚಾರ್ಯ, ಪಿಬಿ ಶ್ರೀನಿವಾಸ್ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆ್ಯಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸ್ಆ್ಯಪ್ ಮಾಡಿ. ವಂದನೆಗಳು.